ಅದಕ್ಕ ಕರೆಯಪ್ಪನ
ಹೌದು ಏನಾಯ್ತ್ರಿಪ್ಪ?
ಮಹಾತ್ಮರಾಗಿರುವಂತವ್ರು ಒಂದು ಮಾತು ಹಿಂಗ ಹೇಳ್ತಾರ.
ಹೆಂಗ ಹೇಳ್ತಾರೆ ಸರ?
ದನಕ್ಕೆ ಮನ ಒಡ್ಡಿದರೇನು, ಮನಕ್ಕೆ ದನ ಒಡ್ಡಿದರೇನು, ತನುಮನ ದನ ಮೀರಿ ಮಾತನಾಡಬಲ್ಲನೆ ಆತ ನಿಸುಮನು ನಿಜಕ್ಕೆ ತನುಮನ ದನವಾದರೆ ನಮ್ಮ ಕೂಡಲ ಸಂಗಮ ದೇವ ಒಲಿವ ನೋಡ ಅಂತ ಹೇಳ್ತಾರ ಮಹಾತ್ಮರು.
ಹೌದು ಹೌದು. ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಬಹಳ ಮಾರ್ಮಿಕವಾದಂತ ವಿಷಯ ನಡೆದದ.
ನಡ್ದದ.
ಪ್ರಶ್ನೆ ಸಂದಿನಲ್ಲಿ ನಮ್ಮ ಮಾಸ್ತರ್ ಅವರು ಒಂದು ಮಾತು ಮಾತಾಡಿದ್ರು.
ಏನು ಮಾತಾಡ್ಯಾರಿಪ್ಪ?
ಏನು ಮಾತು ಮಾತಾಡಿದ್ರಂದ್ರ,
ಹಾ ಹಾ
ನಾವು ವಿಷಯವನ್ನು ಹಿಡಿದು ಬಿಟ್ಟೇವಿ, ತಾಯಿ ಹೆಚ್ಚೋ ಏನ ಮಗ ಹೆಚ್ಚು ಅನ್ನುವಂತ ವಿಷಯದೊಳಗ ವಿಷಯ ಇಲ್ಲಿ ನಮ್ಮ ಕಮಿಟಿ ಹಿರಿಯರು ಅವ್ರೊಂದ್ ತಾಸು ಮಾತಾಡ್ಯಾರ, ಇವ್ರೊಂದ್ ತಾಸು ಮಾತಾಡ್ತಾರ ಅಂದ ಕಾಲಕ್ಕ ನಾವು ಬರೇ ವಿಷಯವನ್ನು ಹಿಡಿದು ಇಷ್ಟಕ್ಕೆ ಬಿಟ್ಟು ಬಿಟ್ಟಿದ್ದೇವೆ ನಾವು.
ಹಿಡಿದೇವಿ. ಹೌದು ಹೌದು ಹೌದು.
ನಮ್ಮ ಮಾಸ್ತರ್ ಅವ್ರು ಅಂತಾರ,
ಏನಪ್ಪ?
ಮಾಸ್ತರೆಲ್ಲ ಕೂರಿಗೆ ಕೋಳ ಕಟ್ಟಾನ, ಉಡ್ಯಾಗ ಬೀಜ ಹಾಕೊಂಡಾನ ಕರೆ ಕೂರ್ಗಿನೇ ಸಾಗ ಮಾಡಿಲ್ಲ, ಹಂಗೆ ಬಿದ್ದೀರ,
ಹೌದು.
ಬೀಜನೇ ಬಿಟ್ಟಿಲ್ಲ, ಬೆಳಿ ಹೆಂಗ ನಾಡ್ತಾವ ಅಂತ ಕೇಳ್ತಾನ.
ಇನ್ನ ಕೊಳ್ಳೆ ಕಟ್ಟ ಕಟ್ಟವನು ಉಡಿ ಕಟ್ಟೆ ಎಲ್ಲ ಕರೆ ಕೊಳ್ಳ ಕಟ್ಟಿ ಎತ್ಕೊಳ್ಳೋ ಸಾಲಿಗೆ ನಿಂದ್ರಸೇವಿ.
ಲಕ್ಷ್ಮಣ ಮಾಸ್ತರ್ ಅವರ ಬಹಳ ವಿಚಾರ ಮಾಡಿ ಮಾತಾಡುವಂತ ಮಾತದ.
ಹಾ ಹಾ ಹೌದು.
ಅಲ್ಲಿ ಜೀಪ್ನ್ಯಾಗ ಕೊತ್ತ ಕಿಸಿಂದ್ರೆ ಇಲ್ಲಿ ಏನು ನಡೀತಾವ ಗೊತ್ತಾಗೋದಿಲ್ಲ.
ಇಲ್ಲ ಇಲ್ಲ.
ಇಲ್ಲಿ ನೀವು ಸಭದೊಳಗ ಬಂದು ಕೂತಿದ್ದೆ ಅಂದ್ರೆ ನಿನಗೆ ಆ ಮಾತಿನ ಮರ್ಮ ತಿಳಿತಿತ್ತು, ಆ ಮಾತು ನೀ ಮಾತಾಡ್ತಿದ್ದಿಲ್ಲ ಅಂದ್ರೆ ನಿನ್ನ ಪಕ್ಕ ಗಡಿಗೆ ಸುಟ್ಟಿಲ್ಲ ನಿಂದು.
ಹೌದು
ಇದನ್ನ ತಿಳ್ಕೊ ಮೊದಲ.
ಹೌದು
ಲಕ್ಷ್ಮಣ ಮಾಸ್ತರ್ ಅವರ ದೈವದ ಮಾತು ಮೀರಿದ್ರೆ ದೇವರ ಮಾತು ಮೀರಿದಂಗ.
ಹೌದು.
ತಪ್ಪಿ ನಾವು ದೈವದ ಮಾತು ಮೀರಿದೆ ಅಂದ್ರೆ ಇಲ್ಲಿ ಹಾಡಿಕೆ ಮಾಡಿನೂ ಉಪಯೋಗ ಆಗೋದಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ತಾರಪ್ಪ ಇನ್ನೊಂದು ಮಾತ?
ಇವತ್ತ ಉತ್ನಾಳ ನಬಿಲಾಲನ ಮೇಲಾಗ ರಗಡ ಜಗತ್ತೇ ಹೆಸರು ಬಳಸ್ಯಾರ.
ಹೌದು. ಗಳಿಸ್ಯಾರ.
ಬಳ್ಳಾವೂರ ಗ್ರಾಮದ ಮೇಲಾಗ ಪದ ಹಾಡ್ಲಕತ್ತಾರ. ನಮ್ಮ ಆತ್ಮೀಯ ಅಭಿಮಾನಿ ಆದಂತವ್ರು ನಮಗ ದೋತ್ರ ಅಂಗಿ ಕೊಡ್ಸ್ಯಾರ ಇವತ್ತ, ಹೊಸದಾಗಿ ಇವತ್ತೇ ಉಡ್ಸ್ಯಾರ ಅಂದ ಕಾಲಕ್ಕೆ ಅವರಿಗೆ ಬಹಳ ಉರ್ಲಾಕತ್ತದ ಅದು.
ಹೌದು, ಹುಡ್ಕೋಬೇಡ ಮಾಸ್ತರಪ್ಪು.
ಅಲ್ಲ, ವಿಷಯ ಹಂಗಲ್ರಿ, ಅದು ಏನು ವಿಷಯ ಇರ್ತದ ನೋಡು, ಅದನ್ನು ಮಾತಾಡಬೇಕಾಗ್ಯದ.
ಹೌದು. ಊರಾಗ ತಳಪಾಯನ ಮುಂದಾಳಗಾಕ ಹಾಡೋರವ್ರೆ, ಬಾರ್ಸೋರವ್ರೆ, ಉಳಿದವ್ರೆ ಐತಿ.
ಇಲ್ಲ, ಅವರಟ್ಟು ಶಾಣೆ ನಾವು ಆಗೋದಿಲ್ಲ ತಮ್ಮ.
ಹೌದು ಹೌದು.
ಹೌದಾ? ನಮ್ಮ ಇಲ್ಲೇ ಬಾಗೇವಾಡಲ್ಲಿ ನಿಂದಿರ್ತಕ್ಕಂಥ ಬಸವಣ್ಣಪ್ಪ ಹೇಳ್ತಾನ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ಯಾರ ಅವರು.
ಏನಂತ? ಹೌದು ಹೌದು. ಇದೇ ಮಾತನ್ನ ಯಾಕೆ ಹೇಳ್ಯಾರಿಪ್ಪ?
ನನಕ್ಕಿಂತಲೂ ಸಣ್ಣವ ಯಾರೂ ಇಲ್ಲ, ಶಿವ ಭಕ್ತನಕ್ಕಿಂತ ದೊಡ್ಡವ ಜಗತ್ತಿನೊಳಗೆ ಯಾರು ಇಲ್ಲ ಅಂತ ಸಾರಿ ಸಾರಿ ಹೇಳ್ಯಾರ ಅವರು.
ಹೌದು ಹೇಳ್ಯಾರಪ್ಪ.
ಅಂತ ಬಸವ ನಾಡಿನೊಳಗ ಹುಟ್ಟಿ ನಾವು ಜೇರ್ಕರ್ತ ನಾನೇ ಶಾಣೆ ಅಂದೇವಂದ್ರ ಈ ನಾಡಿನಾಗ ಹುಟ್ಟಿದಕ್ಕೂ ವ್ಯರ್ಥ ಆಗಿ ಹೋಗುತ್ತದ, ವ್ಯರ್ಥ ಆಗಿ ಹೋಗುತ್ತದೆ.
ಹೌದು ಹೌದು, ನಾವು ಇಟ್ಟು ಬೆಳೆದ್ರು ಬೆಳೀತಿದ್ದಿಲ್ಲ ಅತ್ತ.
ಮತ್ತ ಒಂದು ಮಾತಾಡ್ಕೊತ ತಾಯಿ ಮತ್ತು ಮಗನ ವಿಷಯ ಮಾತಾಡ್ಕೊತ ಮಾಸ್ತರ್ ಅವ್ರು ಹೇಳ್ತಾರ, ಆ ಇವರು ಈ ಕಡೆ ನಮ್ಮ ಅವ್ದೇರು ಕೂತಾರ, ಆ ಕಡೆ ನಮ್ಮ ಅಪ್ಪದೇರು ಕೂತಾರ.
ಏನತ್ತ
ವಿಷಯ ಏನಿಟ್ಟದಿಲ್ಲಿ?
ಏನಿಟ್ಟಾರಿಪ್ಪ?
ತಾಯಿ ಮತ್ತು ಮಗ ವಿಷಯ ಇಟ್ಟದ, ಆ ಕಡೆ ನಮ್ಮ ಅಪ್ಪದೇರು ಕೂತಾರ, ಈ ಕಡೆ ನಿಮ್ಮ ಅವ್ದೇರು ಕೂತಾರ ಅಂತ ಹಿಂಗ ಮಾತಾಡ್ಲಾಕತ್ತಾರ.
ಹೌದು, ಏನ್ ನೆತ್ತಿಗೆ ಬಂದ ಅಂತೀರಿ ಮಾಸ್ತರ? ಏ ಹಂಗ ಅನ್ಬೇಡ.
ತಾಯಿ ಮಗನ ವಿಷಯದೊಳಗ ಮಗ ಜಗತ್ತಿನೊಳಗ ಶ್ರೇಷ್ಠದನನ್ನುವಂತ ಮಾತು ಹೇಳಿದ್ರವ್ರು.
ಹೇಳ್ಯಾರಿಪ್ಪ.
ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮೂರೊಳಗ ನಾವು ದಿನನಿತ್ಯ ಮಾತಾಡಿದ್ದೆ ಅವ್ರಿಗೆ ಗೊತ್ತದ ಎಲ್ಲ.
ನಮ್ಮೂರಾಗ ಎಲ್ಲ ಗೊತ್ತಿತ್ತು, ಚೆನ್ನ ಐತಿ.
ನಾವು ಬಳತನ ಮಾತಾಡ್ಕೋತ ಕೂತ್ರ ದೈವದಕ್ಕೆ ಇವ್ರು ಇದೇ ವಿಷಯ ಮಾತಾಡ್ತಾ ಅಂತ ಗೊತ್ತಾಗ್ತದ, ನಾವು ಬಳತನ ಮಾತಾಡಕ್ ಹೋಗುದಿಲ್ಲ.
ಬೇಡ ಬರತ್ತ ಬೇಡ, ಒಂದ್ 2 ತಾಸು ಅಟ್ಟೆ ಮಾತಾಡ್ರಿ.
ಇದೇ ವಿಷಯದೊಳಗ ನಾನು ನೀನು ಚರ್ಚೆದೊಳಗೆ ಎಷ್ಟೊತ್ತನ ಮಾತಾಡಿ ಅವ್ರು ನಿನಗೂ ಕೂನದ ನನಗೂ ಕೂನದ.
ಹೌದು, ಗೊತ್ತದ ಬಳ್ಳವ್ರ ಮಾಸ್ತರ್ ಹೊರತು ಹೆಂಗೈತೆ ಅನ್ನೋದು.
ಹೌದಾ? ಅದಕ್ಕ ಒಂದು ಮಾತು ಮಾತಾಡಿದ್ರು ಅವರು, ಮಗ ಜಗತ್ತಿನೊಳಗ ಶ್ರೇಷ್ಠದಾನ.
ಹಾ ಹಾ, ಏನತ್ತ? ಹೌದು,
ಶಾಸ್ತ್ರ ಪುರಾಣ ಸಾರಿ ಸಾರಿ ಹೇಳ್ತದ.
ಏನತ್ತ?
ಏನಂತ ಹೇಳ್ತದ? ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಗುರು.
ಜನನಿ ಇಲ್ಲದೆ ವಿದ್ಯೆ ಕಲಿತ ನಾವೆಲ್ಲರೂ ಧನ್ಯರು ಧನ್ಯರು ಅಂತ ಹೇಳ್ತಾರೆ ಮಹಾತ್ಮರು.
ಹೌದು, ಇದೇ ಮಾತನ್ನು ಯಾಕೆ ಹೇಳ್ಬೇಕಾಗಿದ್ರಿಪ್ಪ?
ತಾಯಿ 9 ತಿಂಗಳು ಹೊತ್ತು ಎತ್ತು ನಮ್ಮನ್ನ ಲಾಲನೆ ಪಾಲನೆ ಪೋಷಣೆ ರಕ್ಷಣೆ ಮಾಡಿ ಜಗತ್ತು ತಾಯಿ ತೋರ್ಸ್ಯಾಳ.
ಹೌದು ಮಾಸ್ತರ.
ಏ ಹುಚ್ಚುಳು ಮಗನ, ಇಲ್ಲಿ ಮೊದಲು ಹೌದನ್ನು ಆ ಕಡೆ ಹೋಗ್ತೀನಿ.
ಓ ಹೌದು ಹೌದು
ಜಗತ್ತು ತೋರ್ಸ್ಯಾಳ ತಾಯಿ, ಹೌದಾ?
ಹೌದು ಹೌದು
ನೀ ಯಾರಿಗೆ ಜಗತ್ತು ತೋರಿಸಿದ ಮಗ ಆಗಿ ಹುಟ್ಟಿ.
ಹೌದು
ಇನ್ನೊಂದು ಮಾತು ಸ್ವಲ್ಪ ಶಾಂತ ಕಾಪಾಡ್ರಿ ನೀವು.
ಹೌದು,
ಇನ್ನೊಂದು ಮಾತು ಶಾಸ್ತ್ರದಾಗ ಹೇಳ್ತಾರ, ಭೂ ಪ್ರದಕ್ಷಿಣ ಶತಕೇನ ಕಾಶಿ ಯಾತ್ರ ದಶಯನಚ ಶತಸ್ನಾನ ಶತ ಹಿರ್ಯಚ ತತ್ಫಲ ಮಾತೃವಂದನಂ ಮಾತೃವಂದನಂ ಅಂತ ಹೇಳ್ತದ.
ಏನತ್ತ? ಹೌದು ಹೌದು, ಇದೇ ಮಾತನ್ನು ಯಾಕೆ ಹೇಳ್ಯಾರಿಪ್ಪ?
ಇಡೀ ಭೂಮಂಡಲವನ್ನ 6 ಬಾರಿ ಸುತ್ತ ಹಾಕಿದ್ರೆ ಎಷ್ಟು ಪುಣ್ಯ ಬರ್ತದ ನೋಡು.
ಹೌದು
ಇಡೀ ರಾಮೇಶ್ವರಕ್ಕೆ 100 ಸಲ ಹೋಗಿ ಬಂದಾಗ ಎಷ್ಟು ಪುಣ್ಯ ಬರ್ತದ ನೋಡು.
ಹೌದು
ಶ್ರೀಶೈಲಕ್ಕೆ 100 ಸತಿ ಹೋಗಿ ಬಂದಾಗ ಎಷ್ಟು ಪುಣ್ಯ ಬರ್ತದ ನೋಡು.
ಹೌದು,
ಇಷ್ಟೆಲ್ಲ ಪುಣ್ಯ ಬರಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕಂತೀರಿ?
ಹಣದಾನ ತಾಯಿ ಪಾದಕ್ಕೆ ಒಂದೇ ಸಲ ನಮಸ್ಕಾರ ಮಾಡಿದ್ರೆ ಬರ್ತಾ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು, ಮಾಸ್ತರ್ ತಲೆ ಕೆಟ್ಟಂಗ ಕಾಣ್ತದ.
ಅಪ್ಪದಿರ ಪುಣ್ಯ ಬಾಳ ರೀ ಸರ್.
ಅಲ್ಲ, ಒಂದ್ ಆಧಾರಕ್ಕೆ ಹಚ್ಚಬಾರಿ ಮಗನ ವಿಷಯ ತಗೊಂಡು.
ಹೌದು.
ಏನ್ ನಡೆದಾಡುವಂತ ಭೂಮಿಗೆ ಭೂಮಿ ತಾಯಿ ಅಂದಾರ, ಕುಡಿಯುವಂತ ನೀರಿಗೆ ಗಂಗಾ ಮಾತಾ ಅಂದಾರ, ನಿನ್ನ ಮಗನಿಗೆ ಏನಂದಾರ?
ಹೌದು. ಹೌದು. ಏನಂದಾರಿಪ್ಪ?
ಏನೂ ಇಲ್ಲ, ಮಗನ ತಾಯಿ ಮಾತು ಕೇಳಾರಕ್ಕೆ ನಡಬರ್ಕ ಸತ್ತು ಹೋಗಿದ್ದೀನಿ, ಇದನ್ನ ತಿಳ್ಕೊ ಮೊದಲ.
ಹೌದು ಹೌದು.
ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ, ಮಗ ದುರ್ಯೋಧನ.
ಹೌದು. ಹೌದು.
ರಾಘು ಮಾಸ್ತರ್ ಅವರ ಕೇಳ್ತಲ್ರಿ?
ಅಣ್ಣ, ಕ್ಯಾಬ ಜರ ಆ ಕಡೆ ಓದ್ಬಿಡಿಯಪ್ಪ ನೀನು ಸೈಡಿಗೆ, ಹಿಂದಗಡೆ ಕೊಡಕತ್ ನಮ್ಮ ಪಾಳೆ ಮುಗ್ಯಾನ.
ಹಾ, ತಾಯಿ ಮಾತು ಕೇಳಾರಕ್ಕೆ ನಡಬರ್ಕೆ ರಣರಂಗದಾಗ ನಿನ್ನ ಜನ್ಮ ಹೋಗ್ಯದ, ಮಗಾಗಿ ಹುಟ್ಟಿದಕ್ಕೂ ಸಾರ್ಥಕ ಇಲ್ಲ ನೀನು.
ಹೌದು.
ತಾಯಿ ಗಾಂಧಾರಿ ಹೇಳ್ತಾಳ ಮಗ ದುರ್ಯೋಧನಗ,
ಏನಂತ
ಯಪ್ಪ ನಾಳಿನ ದಿನ ಯುದ್ಧ ನಡೀತದ, ಯುದ್ಧದಾಗ ನಿನಗೆ ಎಂದೂ ಸಾವು ಬರ್ಲಾರಂತ ವರ ಕೊಡ್ತೀನಿ, ಬಂದ್ ಕೆಸಿದ್ರ ನೀನು ನನ್ನ ದರ್ಶನ ಮಾಡಬೇಕು.
ನಡೀತದ? ಹೌದು. ಹೌದು.
ದರ್ಶನ ಮಾಡಕ್ಕ ಹೆಂಗ ಬರ್ಬೇಕಂದ್ರ ಹೊಳಿ ಒಳಗ ಹೋಗಿ ಜಳಕ ಮಾಡಿ ನೀ ಹುಟ್ಟಿ ಬರುವಾಗ ಭೂಮಿಗೆ ಹೆಂಗ ಬಂದಿದೆ ನೋಡು, ಹಂಗ ನನಗ ಬಂದು ದರ್ಶನ ಕೊಡಬೇಕು ದಿಗಂಬರಾಗಿ ತಾಯಿ ಹೇಳಿದಳು.
ಹೌದು. ಹಾ. ಹೌದು.
ತಾಯಿ ಗಾಂಧಾರಿ.
ಹೌದು ಹೌದು.
ತಾಯಿ ಮಾತು ಕೇಳಿ ದುರ್ಯೋಧನ ಯಾಕಾಗಲಕ್ಕಂತೇಳಿ ಹೋದ.
ಹೌದು.
ಹೋಗಿ ಹೊಳಿ ಒಳಗ ಜಳಕ ಮಾಡ್ದ.
ಹೌದು.
ಜಳಕ ಮಾಡಿ ಬರುವಂತ ಟೈಮ್ದೊಳಗ ಶ್ರೀಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಆದ.
ಹೌದು.
ಪ್ರತ್ಯಕ್ಷ ಆಗಿ ಹೇಳ್ತಾನ, ಎಲ್ಲೋ ತಮ್ಮ ಇಂಥ ದೊಡ್ಡ ವಯಸ್ಸಿನೊಳಗ ದಿಗಂಬರಾಗಿ ಹೋಗೋದು ಹಂಗ ಅಂದ.
ಏನಂತ? ಹೌದು. ಹೌದು.
ಬಾಳೆಯಲ್ಲಿ ತಗೊಂಡು ತನ್ನ ಶರೀರಕ್ಕೆ ಮರಿ ಮಾಡಿಕೊಂಡ.
ಹೌದು.
ದಿಗಂಬರಾಗಿ ಬರುವಂತ ದುರ್ಯೋಧನ ತನ್ನ ಶರೀರ ಮರಿ ತೊಡಿ ಮರಿ ಮಾಡಿಕೊಂಡು ಬಂದ.
ಹೌದು ಹೌದು.
ತಾಯಿ ಗಾಂಧಾರಿ ಕೇಳ್ತಾಳ, ಯಪ್ಪ ನಾ ಹೇಳ್ದಂಗ ಬಂದಿಯೇನೋ ದುರ್ಯೋಧನ ಅಂದಳು.
ಏನಂತ? ಏಪ್ಪ, ಹೌದು.
ನಾ ಬಂದಿನ ತಾಯಿ ಅಂದ.
ಹೌದು.
ಅವಾಗ 12 ವರ್ಷ ಆಗಿತ್ತು. ತಾಯಿ ದೃಷ್ಟಿ ತೆಗೆದು ನೋಡ್ಲಾರ್ದೆ, ತಾಯಿ ದೃಷ್ಟಿ ತೆಗೆದು ನೋಡ್ಲಾರ್ದೆ 12 ವರ್ಷ ಆಯ್ತು.
ಹೌದು.
ಅರಿವಿ ತೆಗೆದು ಮಗನ ನೋಡ್ತಾಳೆ, ತಲೆಯಿಂದ ಪಾದತನ, ಪಾದದಿಂದ ತೆಲಿತನ, ಶರೀರ ಎಲ್ಲ ವಜ್ರಕಾಯ ಆಯ್ತು.
ಹೌದು.
ವಜ್ರಕಾಯ ಏನ ಬಾಳೆಯಲ್ಲಿ ಮರಿ ಮಾಡಿಕೊಂಡಿದ ನೋಡು ತೊಡಿಗೆ, ಅಲ್ಲಿ ಮಾತ್ರ ವಜ್ರಕಾಯ ಆಗಲಿಲ್ಲ.
ಹೌದು. ಹೌದು. ಹೌದು.
ಮುಂದೆ ಗದಾ ಯುದ್ಧದೊಳಗ ತೊಡಿಗೆ ಗದಾ ಬರುವ ನಡು ರಣರಂಗದಾಗ ಸತ್ತು ಹೋಗಿದೆ ಹೇಳಿ ಮಗ ನೀನು.
ಹೌದು. ಎಲ್ಲದು ಮಗ?
ತಾಯಿ ಮಾತು ಕೇಳಾರಕ್ಕೆ ನೀ ಏನ ಮಗ ಏನು ಸ್ವಾರ್ಥಕ್ಕಾಯ್ತು ಹುಟ್ಟಿದಕ್ಕೂ?
ಹೌದು.
ಏನು ವಿಷಯ ಮಾತಾಡ್ತೀರಿ?
ಅವನೊಂದು ಪೋಡ್ ಮಾಡ್ಯಾನ್ರಿ.
ಇನ್ ಏ ಸುಮ್ಕೊಂಡ್ರಿ, ಇನ್ನೊಂದು ಮಾತ, ಇವತ್ತಿನ ದಿನ ಮುತ್ತೆ ಅಮ್ಮಾಕ್ಷದ ಮುತ್ತನ ಸಂತತಿ ಬೆಳಿಬೇಕಾದ್ರ ಸಾವಿರ ಕಂಬಳಿ ಸರ್ದಾರ ಅಂತ ಹೇಳಿ ಬಿರುದು ಬರಬೇಕಾದ್ರ, ಅಮ್ಮಾಕ್ಷದ ಮುತ್ತನ ಮಟ್ಟ ಮನೆ ಬೆಳಿಬೇಕಾದ್ರ ಯಾರೋ ಡೋಣದ ಮಾಧುಲಿಂಗದ ತಾಯಿ ಪದ್ಮಾವತಿ ಮನ್ಯಾಗ ಹೇಳ್ತಾಳ.
ಏನ್ರಿಪ್ಪ? ಹೌದು. ಹೌದು. ಹೌದು ಹೌದು. ಏನತ್ರಿಪ್ಪ?
ದಿನನಿತ್ಯ ಬುತ್ತಿ ತಗೊಂಡು ಅರಕೇರಿ ಗುಡ್ಡಕ್ಕೆ ಬರ್ತಿದ್ದ.
ಹೌದು.
ಯಾರೋ ಡೋಣದ ಮಾಧುಲಿಂಗ.
ಹೌದು.
ತಾಯಿ ಹೇಳ್ತಾಳ, ಯಪ್ಪ ಮಗನೇ, ಅಣತಮ್ಮರ ಬೇಡ್ಕೊಂಡು ಬಾ, ಬೆನ್ನು ಭುಜ ಬೇಡ್ಕೊಂಡು ಬಾ ಓನು.
ಏ ಮಗನೇ, ಹೌದು.
ಅವಾಗ ಯಾಕಲ್ಲಕತ್ತೇಳಿ ಬುತ್ತಿ ತಗೊಂಡು ಅರಕೇರಿ ಗುಡ್ಡಕ್ಕೆ ಬಂದ ಡೋಣದ ಮಾಧುಲಿಂಗ.
ಹೌದು ಹೌದ್ರಪ್ಪ.
ಬುತ್ತಿ ಇಟ್ಟು ಕಿಸಿಂದ್ರ ದೂರ ಮ್ಯಾಗ ಹೋಗಿ ಕೂತು ಕೇಳ್ತಾನ.
ಏನತ್ತ?
ದೂರ ಮ್ಯಾಗ ಕೂತು ಕೂಡಲೇ ಅಮ್ಮ ಅರಿಸಿದ್ದ ಮುತ್ತೆ ಕರಿತಾನ.
ಏನತ್ರಪ್ಪ?
ಯಪ್ಪ ಊಟ ಮಾಡೋಣ ಬಾರೋ ಮಾಧುಲಿಂಗ ಅಂದ.
ಹೌದು.
ಅವಾಗಂತ ನಾ ಹಿಂಗ ಊಟ ಮಾಡೋದಿಲ್ಲ, ಒಂದು ಕೆಲಸದ.
ಹೌದು.
ನನ್ನ ತಾಯಿ ಹೇಳಿ ಕಳಿಸ್ಯಾಳ, ತಾಯಿ ಮಾತು ಕೇಳಿ ಬಂದೀನಿ.
ಹೌದು.
ತಾಯಿ ಹೇಳ್ದಂಗ ನೀನು ಅಣತಮ್ಮರ್ನ ಕೊಟ್ರೆ, ಬೆನ್ನ ಭುಜ ಕೊಟ್ರೆ ನೀನು ಜೋಡಿ ಊಟ ಮಾಡ್ತೀನಿ, ಇಲ್ಲಾಂದ್ರೆ ಮಾಡುದಿಲ್ಲ.
ಹೌದು ಹೌದು. ಅವಾಗ ಏನಾಯ್ತ್ರಪ್ಪ?
ಶರಣ ಮಾಸ್ತರ ಬರಬರಿ ಅದಲ್ರಿ? ಹಾ, ಮತ್ತಪ್ಪಾಗಬಾರ್ದ್ರಿ. ಅಂದ್ರೆ ಊಟ ಮಾಡ್ತೀನಿ ಇಲ್ಲ ಅಂದ್ರೆ ಮಾಡುದಂದ ಕಾಲಕ್ಕ ಅಮ್ಮ ಸಿದ್ಧ ಮತ್ತೆ ಹೇಳ್ತಾನ, ಯಪ್ಪ
ಏನಪ್ಪ? ಏ ಮಧುಲಿಂಗ,
ಮಾಧುಲಿಂಗ ಒಂದು ದಿನ ನಿನಗೆ ಕಾಡ್ತಾರ ಅಣ್ಣತಮ್ಮರು, ಬ್ಯಾಡ ಅವ್ರನ್ನ ಪಡ್ಕೋದಾರಂದ್ರು ಹಠ ಮಾಡಿ ಕೂತ ಮಾಧುಲಿಂಗ ತಾಯಿ ಮಾತು ಕೊಟ್ಟು ಬಂದಿನ ಅಂದ್ರೆ ನಾ ಒಯ್ದ ಕಾರ್ಯಕ್ಕೆ ಬಂದಾರ ಕೂಡ ನನಗೆ ಅಣ್ಣತಮ್ಮರು ಬೇಕಂತ ಹಠ ಹಿಡಿದು ಕೂತ.
ಹೌದು. ಹೌದು.
ಅವಾಗ ಅಮ್ಮಾಗ ಸಿದ್ಧ ಮತ್ತೆ ಆ ಕಾರ್ಯಕ ಬಂಡಾರ ಉಡಿಯೊಳಗ ನೀಡ್ದ. ಒಯ್ದ ಪದ್ಮಾವತಿ ಕೈಯೊಳಗ ಉಡಿಯೊಳಗ ನೀಡಿದ ಕಾಲಕ್ಕ ಅವತಾರ ಅವರು ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ, ಅಜ್ಜನಗೌಡ ಸೋಮನ ಮುತ್ತೆ, ಕಡಿ ಹುಟ್ಟು ಕಣ್ಣ ಮುತ್ತೆ, ತಾಯಿ ರೇವಕಾದೇವಿ, ಸಾಲ ದಡ್ಡಿ ಸಿದ್ಧ, ಹತ್ತನೇ ಮೊಳಗಾಲ ಸಿದ್ಧ, ಮರಬಾದ ಸಿದ್ಧ, ಬರ್ಚಿ ನಾಗಪಡಿಯ ಕೆಂಚು ಸೋಮನ ಮುತ್ಯ, ಇಂದಾಪುರ ಬೆಳ್ಳಾಗಿ ಸಿದ್ಧ, ಹೊನ್ನ ಬೆಳ್ಳಾಗಿ ಸಿದ್ಧ, ಉಗ್ರದಾಗಿರ ಪದ್ಮ ಸಿದ್ಧ, ಪಂಚ ಪೂಜಾದ ಗೌಡ ಅಚ್ಚಿಗಾಮಿ ಸೀಲಿ ಸಿದ್ಧ, ಹಿರಿ ಮಲ್ಲ ಪಡೆಯ, ಚಿಕ್ಕ ಮಲ್ಲ ಪಡೆಯ, ತಿಕ್ಕೊಂಡೆ ಮೊತ್ತ ಪಡೆಯ, ಹೊಳನಾದ ಬೆಳ್ಳಾಗಿ ಸಿದ್ಧ, ಹತ್ತು ಸಿದ್ಧ, ಕೌಲು ಗುಡ್ಡದ ಕರೆ ಸಿದ್ಧ, ಗದ್ದನ ಕೆರೆ ಬರಕಾರ ಸಿದ್ಧ, ಚುಂಚನೂರು ಕೆಂಚು ಮಾದಣ್ಣ, ಅರಿಕೇರಿ ಬ್ರಹ್ಮೋಡಿಯ.
ಹೌದು. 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 ಹಾ ಹಾ. ಹೌದು.
ಇಷ್ಟು ಮಂದಿ ಹುಟ್ಟಬೇಕಾದ್ರ ತಾಯಿ ಪದ್ಮಾವತಿನೇ ಕಾರಣವಾದ ಸಭದೊಳಗ ಕೈ ಹತ್ತ ಮಾತದ.
ಹೌದು ಹೌದು ಹೌದು.
ಯಾರಂತ?
ತಾಯಿ ಇದ್ದಾರಿಪ್ಪ.
ತಾಯಿದಿಂತ.
ಹೌದು.
ಏ ಮಾಸ್ತರ, ಏನು ಮಾತಾಡಕತ್ತೀರಿ?
ಓ, ಎಲ್ಲೈತಿ ನಿನ್ನ ತಲೆ?
ವಿಷಯ ಕೇಳಿ, ವಿಷಯ
ಒಂದೊಂದು ಹೇಳಿದ್ರೆ ಮೈಯನ್ನ ಕೂದಲು ನೆಟ್ಟಗಿರ್ಬೇಕು.
ಶಾಸ್ತ್ರಕ್ಕೆ ಹಚ್ಚ ತಳಪಾಯ ಹಚ್ಚ ಬಾ ವಿಷಯ ಮಾತಾಡ್ಲಾಕ.
ಎಲ್ಲರೂ ಕೊಲ್ಲ ಕೊಲ್ಲ ಅಂತವ್ರು ನಡೆಯೋಣ ಅಂಚಕರ ಚಾಲತ್ಮೈ.
ಇದು ಫೌಂಡೇಶನ್ ಹಾಕಿದವು ನಾಗೂರು ಲಕ್ಷ್ಮಣ ಮಾಸ್ತರ.
ಹೌದು.
ಹೌದಾ? ಇದನ್ನ ಕಟ್ಟಡ ನಿರ್ಮಾಣ ಮಾಡಿದವ ಎರ್ನಾಳ್ ಶ್ರೀಸಾಲಿ ಮಾಸ್ತರ.
ಹೌದು.
ಇದನ್ನ ಭದ್ರತೆ ಮಾಡಿದವ ಉತ್ತನಾಳ ನಬಿ ಮಾಸ್ತರ.
ಹೌದು.
ಮೂರು ಮಂದಿ ಕೈಯಾಗ ಸಾಲಾಗ್ಯದ, ಸುಮ್ಮನೆ ಬಿಡುದಿಲ್ಲ ನಂಗ.
ಹೌದು.
ಯಾಕ ನಮ್ಮ ಊರೊಳಗ ನಾವು ಬಡತನ ಮಾತಾಡಬಾರ್ದು ಅಂತ ಹೇಳಿ ಇಷ್ಟೇ ಅಲ್ಲ, ಇನ್ನ ಬೇಕಾದ ವಿಷಯ ತಗೊಂಡು ಬನ್ನಿ.
ಹೇಳಿ. ನೀ ಬೇಕಾದಲ್ಲಿ ಕರ್ಸ್ಕೊ ಮಾತಾಡ್ಲಕ್ ನಾವು ರೆಡಿ.
ಇನ್ನೊಂದು ಮಾತು ಹೇಳಿ ವಿಷಯಕ್ಕೆ ಬರ್ತೀನಿ.
ಏನ್ರಿಪ್ಪ?
ತಾಯಿ ಪದ್ಮಾವತಿ ಹೇಳ್ತಾಳ, ತಂದೆ ಮಾತು ಕೇಳಿ ಡೋನಾಜ ಮಾಧುಲಿಂಗ ಪ್ರಸಾದ ತಗೊಂಡ ಕಿಶಂದ್ರ ಎಲ್ಲಿ ಭೀಮಾ ನದಿ ದಾಟದ.
ಏನಂತ? ಹೌದು. ಹೌದು ಹೌದ್ರಿಪ್ಪ.
ಶರಣ ಸರ್ ಬರಬರ್ರಿ. ಹಾ, ಭೀಮಾ ನದಿ ದಾಟಿ ಬಂದ ಡೋನಾಜ ಮಾಧುಲಿಂಗ.
ಹೌದು.
ಮಾಧುಲಿಂಗ ಪ್ರಸಾದ ಗಂಟು ವೈದಾನ ಅವತಾರ ಹೌದು ಸಿದ್ಧ ದೇವೇಂದ್ರ ಬೆಳನ್ ಸಿದ್ಧ ಸಿಟ್ಟು ಬತ್ತು.
ಹೌದು ಹೌದು.
ಸಿಟ್ಟು ಬಂದ ಕಾಲಕ್ಕ ಕರಿಯಪ್ಪನ ಓಡ್ಕೊತ ಮನೆಗೆ ಬಂದ ತೇಜಿನಾಗ ಮನೆಗೆ ಬಂದ ತಾಯಿನ ಕೇಳ್ತಾರ, ಮಾಧುಲಿಂಗ ಪ್ರಸಾದ ಗಂಟು ತುಡುಗು ಮಾಡ್ಕೊಂಡು ಹೋಗ್ಯಾನ ಅಂತ ಹೇಳಂದ್ರು.
ಏನಾಯ್ತ್ರಿಪ್ಪ? ಹೌದು. ಏ ತುಡುಗು ಮಾದು ಅಂದಾರ.
ಏಯ್, ಇಲ್ಲಿ ನನ್ನ ಕಡೆ ಲಕ್ಷ ಕೊಡ್ನಿ.
ಓ. ಹೌದು ಹೌದು ಹೌದು.
ತಾಯಿ ಪದ್ಮಾವತಿ ಹೇಳ್ತಾಳ, ಯಪ್ಪ ನಿಮ್ಮ ಅಪ್ಪನ ಕೈಯಾರ ಎತ್ತಿ ಕೊಟ್ಟಿದ ಪ್ರಸಾದ ಗಂಟದ, ನಿಮಗ ವಶ ಆಗುದಿಲ್ಲ, ಹೋಗಬ್ಯಾಡ್ರು ಅಂತ ಹೇಳಿ ತಾಯಿ ಪದ್ಮಾವತಿ ಹೇಳ್ತಾಳ.
ಏನಂತ? ಹೌದು. ಹೌದು.
ಏ ನಾವು ಹೋಗಿ ತಂದೆ ತರ್ತೇವ ಅಂತೇಳಿ ಜಿದ್ದು ಹಾಕಿ ಬಂದ್ರೆ ಯಾರು?
ಮಕ್ಕಳು.
ತಾಯಿ ಮಾತು ಮೀರಿ ತಂದೆ ತರ್ತೇವ ಅಂತ ಹೇಳಿ ತೇಜಿ ಹಬ್ಬಿ ಬಂದ ಭೀಮಾ ನದಿಗೆ ಬರುವಾಗ ಹೊಳಿ ದಾಟಿ ಅಚ್ಚ ಕಡೆ ದಾಟಿದ ಮಾಧುಲಿಂಗ.
ಹೌದು. ಹೌದು.
ಹೊಳಿ ದಾಟಿ ಅಚ್ಚ ಕಡೆ ಹೋಗ್ಕೊಳ್ಳಿ, ಇವ್ರು ಇಚ್ಚ ಕಡೆ ನಿಂತು ಏ ತುಡುಗ ಮಾದು ನಮ್ಮ ಪ್ರಸಾದವಂತ ತುಡುಗಲೆ ಒಯ್ದಿ ಅಂದ್ರು.
ಹೌದು. ಅವಾಗ ಏನಾಯ್ತ್ರಿಪ್ಪ?
ತುಡುಗಲೆ ಒಯ್ದಂದೆ ಕಾಲಕ್ಕೆ ಡೋನಾಜ ಮಾಧುಲಿಂಗ ಅಚ್ಚ ಕಡೆ ನಿಂತಂತಾನ.
ಏನಂತ?
ಇದನ್ನ ನಾ ತರಬೇಕಾದ್ರೂ ತಂದೆ ಎತ್ತಿ ಕೊಟ್ಟನ ತಗೊಂಡು ಬಂದೀನಿ.
ಹೌದು.
ಇದು ಸುಳ್ಳಂದ್ರೆ ಕಂಬಳಿ ಹಾಸಿ ಭೀಮಾ ನದಿ ಒಳಗೆ ಬಿಡ್ತೀನಿ, ನೀವು ಮೂರು ಮಾತಿನೊಳಗೆ ಕರೀ ನಿಮ್ಮ ಬತ್ತರ ತಗೊಂಡು ಬರ್ರಿ.
ಹೌದು. ಹೌದು.
ಡೋನಾಜ ಮಾಧುಲಿಂಗ ಪ್ರಸಾದ ಗಂಟ ಕಂಬಳಿ ಹಾಸಿ ಮ್ಯಾಗ ಭೀಮಾ ನದಿಯಾಗ ಬಿಟ್ಟ.
ಹೌದು ಹೌದು.
ಅವಾಗ ಇಚ್ಚ ಕಡೆ ನಿಂತ ಅವತಾರ ಅದು ಸಿದ್ಧ ಇವ್ರು ನಿಂತು ಕರೀತಾರ ಪ್ರಸಾದ ಗಂಟಕ್ಕೆ ಭಾತ್ ಹೇಳಿ ಬರಲಿಲ್ಲ.
ಹೌದು. ಹೌದು.
ಯಾರಿಗೂ ಕೈವಶ ಆಯ್ತು? ಡೋನಾಜ ಮಾಧುಲಿಂಗ ಕೈವಶ ಆಯ್ತು.
ಹೌದು ಹೌದ್ರಿಪ್ಪ.
ನೀ ಮಗನೇ ಕರೆ ಇದ್ದೆ ಅಂದ್ರ ತಾಯಿ ಮಾತು ಮೀರಿ ಬಂದಿದ್ದಕ್ಕೂ ಇಲ್ಲಿ ಪ್ರಸಾದ ಗಂಟೆ ತಗೊಂಡು ಅರಕೇರಿ ಮನೆಗೆ ಬಂದಿದ್ರೆ ನೀ ಕರೆ ಮಗ ಅಂತಿದ್ದೆ.
ಹೌದು. ಹೌದು. ಹೌದು.
ತಾಯಿ ಮಾತು ಮೀರಿದ್ರೆ ಹಿಂಗಾಗ್ತದಮ್ಮ, ಇದನ್ನ ತಿಳ್ಕೊರಿ.
ಹೌದು ಹೌದು.
ತಾಯಿ ಹೇಳಿದ್ರು ಕೇಳರೆ ಬಂದ್ರೆ ಕರೆ ನಿಮಗ ಪ್ರಸಾದ ಗಂಟು ಸಿಕ್ಕಿಲ್ಲ.
ಸಿಕ್ಕಿಲ್ ಸಿಕ್ಕಿಲ್ರಿಪ್ಪ.
ಜಗತ್ತಿನೊಳಗ ತಾಯಿ ಶ್ರೇಷ್ಠದಾಳ.
ಹೌದು.
ತಾಯಿ ಕುಂತಾದೇವಿ.
ಏನಾಯ್ತ್ರಿಪ್ಪ?
ತಾಯಿ ಕುಂತಾದೇವಿ ಮಗ ಭೀಮಸೇನ.
ಹೌದು.
ಭೀಮಸೇನ ದಿನನಿತ್ಯ ತನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದ.
ಹೌದು.
ಒಂದಾನ ಒಂದು ದಿನ ಬಕಾಸೂರ ದೈತ ಪಾಳೆ ಹಾಕಿದ್ದ ಅವರಿಗೆ.
ಏನತ್ತ?
ದಿನ ಒಂದು ಬಂಡಿ ಅನ್ನ ತಗೊಂಡು ಬರಬೇಕು.
ಹೌದು.
ಬಂಡಿ ಅನ್ನ ತಿಂದು ಕಿಸಿದ್ರ ಆ ಬಂಡಿ ತಂದವರು ಮನುಷ್ಯನ ತಿಂತಿದ್ದ ಬಕಾಸೂರ.
ಹೌದು ಹೌದು.
ಬಕಾಸೂರ ತಿನ್ನುವಂತ ಕಾಲಕ್ಕೆ ಒಂದು ದಿನ ಯಾರಿಗೆ ಬತ್ತು ಪಾಳೆ ಅಂದ್ರ ಊರಾಗ ಒಬ್ಬಾಕಿ ಹೆಣ್ಣು ಮಗಳು, ಒಬ್ಬನೇ ಮಗ ಅದಾನ.
ಯಾರಿಗಿರಪ್ಪ? ಹೌದು.
ಒಬ್ಬನೇ ಮಗ ಅದಾನ, ಬಂಗಾರದಂತ ಮಗನ ಒಯ್ದು ಬಕಾಸೂರಿಗೆ ಹೆಂಗ ಕೊಡಬೇಕಂತ ತಾಯಿ ಭೂಮಿಗೆ ಬಿದ್ದು ಬೋರಾಡ ಅಳ್ತಾಳ.
ಹೌದು. ಹೌದು.
ಅವಾಗ ಭೀಮಸೇನ್ ಅಂತಾನ, ನಾ ಹೋಗಿ ಬರ್ತೀನಿ ಅಲ್ಲಿಗಂದ.
ಏನತ್ತ? ಹೌದು.
ಯಾಕನಕತ್ತ ಒಂದು ಬಂಡಿ ಅನ್ನ ತಗೊಂಡು ಕಿಸಿದ್ರ ಭೀಮಸೇನ ಹೋದ.
ಹೌದು. ಹಾ.
ಹೋಗಿ ಗದಾದಿಂತ ಬಕಾಸೂರ್ನ ಹೊಡೆದು ಒಂದು ಬಂಡಿ ಅನ್ನ ತಿಂದು ಹೊಳ್ಳಿ ಬರ್ತಿದ್ದ.
ಹೊಡೆದು ತಿಂದು
ಹೊಟ್ಟಿನೇ ಏನ ಹಸ್ತದ ಅರಿದಿಲ್ಲ.
ಹೌದು.
ತಾಯಿ ಊಟಕ್ಕೆ ನೀಡು, ಊಟಕ್ಕೆ ನೀಡುತ್ತ ಬಂದ.
ಹೌದು.
ಊರನ ಮಂದೆಲ್ಲ ಊಟಕ್ಕೆ ನೀಡಿದ್ರು ಹೊಟ್ಟೆ ತುಂಬಲಿಲ್ಲ.
ಹೌದು.
ತಾಯಿ ಕುಂತ ಒಂದೇ ಒಂದು ತುತ್ತ ಅನ್ನ ಹಾಕಿದಕ್ಕ ಭೀಮಸೇನ ಹೊಟ್ಟೆ ತುಂಬಿದ.
ಹೌದು.
ತಾಯಿಯಲ್ಲಿ ಅಂತ ಶಕ್ತಿ ಅದ.
ಶಕ್ತಿ ಅದ.
ಯಾಕ್ರಿ ರಾಘು ಮಾಸ್ತರ್ ಅವ್ರ?
ಬರೋಬರ ಐತ್ರಿ.
ಹಾ, ನಿಮ್ಮ ಜಜ್ಮೆಂಟ್ ಕೇಳಬೇಕಾಗತ್ತ ನಾನು.
ಹೌದು. ನೀವು ಜಾತಿರ್ದಂಗ, ಇವ್ರು ವಕೀಲರಿದ್ದಂಗ, ನಾವೇನೈತಿ ಅರಪ್ಪಗಳಿದ್ದಂಗ. ಹೌದಿಲ್ಲ ಹಸನೆ?
ಅದಕ್ಕ ಒಂದ ಪ್ರಶ್ನೆಗಳನ್ನು ಕೇಳ್ಯಾರ.
ಹೌದು. ಏನ್ ಕೇಳ್ಯಾರಪ್ಪ ಪ್ರಶ್ನೆ?
ಬಾರಾಮತಿಗೆ ಯಾಕೆ ಬರಗಾಲ ಬಿತ್ತು?
ಹೌದು.
ರಾಮನಂತ ಅಣ್ಣಿರ್ಬೇಕು ಮತ್ತು ಲಕ್ಷ್ಮಣನಂತ ತಮ್ಮಿರ್ಬೇಕು ಅಂದವ್ರು ಯಾರು?
ಹೌದು.
ಎರಡು ವಿಷಯ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರಪ್ಪ.
ಅದಕ್ಕ
ಹಾ,
ಹಾಲ ಮತದ ವಿಷಯ ಹೆಂಗದಪ್ಪ ಅಂತಂದ್ರ,
ಹೆಂಗದ್ರಿಪ್ಪ?
ಗೌಳ್ಯಾರ ನಾಡಿಗೆ ಬರಗಾಲ ಬಿತ್ತು.
ಬಿಟ್ಟದ.
ಗೌಳ್ಯಾರ ನಾಡಿಗೆ ಬರಗಾಲ ಬಿದ್ದ ಕಾಲಕ್ಕೆ ಗೌಳ್ಯಾರ ಎಲ್ಲಿಗೆ ಬಂದ್ರು?
ಎಲ್ಲಿಗಿರಿಪ್ಪ?
ಇಲ್ಲಿ ಸೋಮರಾಯ ಗೌಡ ಜಾಗ ಕೊಟ್ಟವರಿಗೆ.
ಹೌದು.
ಅವರು ಬಂದ ಕಾಲಕ್ಕೆ ಅವ್ರ ನಾಡಿಗೆ ಬರಗಾಲ ಬಿದ್ದಿತ್ತು. ಮೇವ ನೀರ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಸಂಚಾರ ಮಾಡ್ಕೋತ ಬಂದ್ರು.
ಹೌದು.
ಯಾರೋ ಸೋಮರಾಯ ಗೌಡ ಜಾಗ ಕೊಟ್ಟವ್ರಿಗೆ 700 ಎಮ್ಮೆಗೆ ಮೈಲಾಕ.
ಹೌದು ಹೌದು.
700 ಎಮ್ಮೆಗಳೆಲ್ಲ ಹರಿದಾಡಿ ಮೈತಿದ್ರು, ಆನಂದದಿಂದ ಇದ್ರು.
ಹೌದು.
ಆನಂದದಿಂದ ಇರುವಂತ ಟೈಮ್ದೊಳಗ ಒಮ್ಮೆ ಯಾಕೆ ಇಲ್ಲಿ ಬಾರಾಮತಿ ಭೂಮಿಗೆ ಬರಗಾಲ ಬಿತ್ತು ಅಂದ್ರ, ಅಲ್ಲಿ ಗೌಳ್ಯಾರ ನಾಡಿಗೆ ಬರಗಾಲ ಕೆಡೋದು ಯಾರ್ಯಾರು?
ಏನೈತ್ರಿಪ್ಪ? ಹಾ ಹಾ.
ಗುರು ಸೊನ್ನಾರಿ ಸಿದ್ಧ.
ಹೌದು.
ಸೊನ್ನಾರಿ ಸಿದ್ಧ ಬರಗಾಲ ಕೆಡವಿದ್ದ. ಇಲ್ಲಿ ಸೊನ್ನಾರಿ ಸಿದ್ಧನ ಆಜ್ಞೆ ಇಲ್ಲಾರ್ದನೆ ಸೋಮರಾಯ ಗೌಡ ಅವರಿಗೆ ಜಾಗ ಕೊಟ್ಟಾನ.
ಹೌದು. ಹೌದು.
ಜಾಗ ಕೊಟ್ಟ ಸಲುವಾಗಿ ಯೋತನೆ ಗುರು ಸೊನ್ನಾರಿ ಸಿದ್ಧ ಅಂತಾನ, ಗೌಳ್ಯಾರ ನಾಡಿಗೆ ನಾನೇ ಬರಗಾಲ ಕೆಡವಿನಿ, ನನ್ನ ಆಜ್ಞೆ ಇಲ್ಲಾರ್ದ ನೀ ಜಾಗ ಕೊಟ್ಟೆ ಅಂದ್ರೆ ಬಾರಾಮತಿಗೆ ಬರಗಾಲ ಬೀಳ್ತಾ ಮುಂದಿನ ಭವಿಷ್ಯ ಹೇಳ್ದ ಗುರು ಸೊನ್ನಾರಿ ಸಿದ್ಧ.
ಹೌದು. ಏನತ್ತ? ಹೌದು. ಹೌದು.
ಗುರು ಸೊನ್ನಾರ ಸಿದ್ಧ ಅವನ ಆಜ್ಞೆ ಇಲ್ಲಾರ್ದೆ ಸೋಮರಾಯ ಗೌಡ ಏನು ಜಾಗ ಕೊಟ್ಟ ಗೌಳರಿಗೆ.
ಹೇಳ್ರಿಪ್ಪ. ಹೌದು.
ಕೊಟ್ಟ ಕಾಲಕ್ಕೆ ನನ್ನ ಆಜ್ಞೆ ಇಲ್ಲಾರ್ದೆ ನೀ ಜಾಗ ಕೊಟ್ಟಿ ಅಂದ್ರ ಏನ್ ಬಾರಾಮತಿಗೆ ಬರಗಾಲ ಬೀಳ್ತದ ಅಂತೇಳಿ ಮುಂದಿನ ಭವಿಷ್ಯ ಯಾರು ಹೇಳಿದ್ರು ಅವ್ರು ಜಾಗ ಕೊಟ್ಟ ಕಾಲಕ್ಕನೇ ಗುರುವಿನ ಆಜ್ಞೆ ಮೀರಿ ಜಾಗ ಗುರುವಿನ ಕೇಳಾರ ಜಾಗ ಕೊಟ್ಟ ಕಾಲಕ್ಕ ಬಾರಾಮತಿಗೆ ಭೂಮಿಗೆ ಬರಗಾಲ ಬೀಳ್ಬೇಕಾಯ್ತು.
ಹೌದು. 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 ಹೌದು ಹೌದು.
ಇದು ಹಾಲು ಮತದ ವಿಷಯ.
ವಿಷಯ ರೀಪ.
ಇನ್ನ ಲಕ್ಷ್ಮಣನಂತ ತನ್ನಿರ್ಬೇಕು, ರಾಮನಂತ ಅಣ್ಣಿರ್ಬೇಕು.
ಇನ್ಯಾವ್ದ್ರಿಪ್ಪ? ಹೌದು.
ನಮ್ಗೆ ತಿಳಿದ ಮಟ್ಟಿಗೆ ಹೇಳಂತಮ್ಮ ಇದನ್ನ.
ನಮಗೆ ದೇವ್ರ ಎಷ್ಟು ಬುದ್ಧಿ ಕೊಟ್ಟದ ಅಂತ ಹೇಳುದೈತಿ.
ಯಾಕಂದ್ರ ರಾಮಾಯಣದೊಳಗ ನಾವು ಅಷ್ಟು ಶಾಣ್ಯರಲ್ಲ.
ಇಲ್ಲ ಇಲ್ಲ.
ಬಹಳ ಓದ್ಕೊಂಡಿಲ್ಲ ಕರೆ.
ಹೌದು.
ಸುಮ್ಮ ನಮಗ ಜ್ಞಾನಕ್ಕೆ ನಮ್ಮ ಗುರು ಎಷ್ಟು ಬುದ್ಧಿ ಕೊಟ್ಟನಂತ ನಾವು ಹೇಳ್ಬೇಕಾಗುತ್ತದ.
ಹೌದು.
ಇಲ್ಲಿ ರಾಮ ಲಕ್ಷ್ಮಣ ಸೀತಾ ವನವಾಸಕ್ಕೂ ಹೊಂಟ ನಿತ್ರು.
ಹೌದು. ಹೌದು.
ವನವಾಸಕ್ಕೂ ಹೋಗುವಂತ ಸಂದರ್ಭದೊಳಗ ರಾಮ ಹೊಂಟ, ರಾಮನ ಬೆನ್ನ ಹತ್ತಿ ಲಕ್ಷ್ಮಣ ಸೀತಾದೇವಿ ತಯಾರಾದಳು.
ಹೌದು. ಹೌದು.
ಸೀತಾದೇವಿ ತಯಾರಾದಳು. ಸೀತಾದೇವಿ ತಯಾರಾದ ಕೂಡಲೇ ನಮ್ಮ ಅಣ್ಣನೇ ಇಲ್ಲ ಅಂದ್ರೆ ನಾನು ಇರ್ಲತ್ತ ಲಕ್ಷ್ಮಣನು ತಯಾರಾದ.
ಹೌದು.
ಲಕ್ಷ್ಮಣನು ತಯಾರಾದ, ಮನಿ ಬಿಟ್ಟು ಹೊರಗೆ ಬಂದ್ರು.
ಹೌದು.
ಬಂದು ಅಡವಿ ಹರ್ಯಾಣ ಸಂಚಾರ ಮಾಡ್ಕೊತ ಹೊಂಟ್ರು.
ಹೌದು.
ಇಲ್ಲಿ ಲಕ್ಷ್ಮಣನ ಹೆಂಡತಿ ವಿರ್ಮಿಳ.
ಹೌದು.
ಯಾರಂದಾರ ತಂದ್ರ ರಾಮನಂತ ಅಣ್ಣಿರ್ಬೇಕು, ಲಕ್ಷ್ಮಣನಂತ ತನ್ನಿರ್ಬೇಕಂದವ್ರು ಲಕ್ಷ್ಮಣನ ಹೆಂಡತಿ ವಿರ್ಮಿಳ ಅಂದಾಳತ್. ನಮಗ ನೆಲಕಿದ ಮಟ್ಟಿಗೆ ಇದು ಸತ್ಯವ ಅಸತ್ಯ ನಮ್ಮ ಗುರುಗಳು ಹೇಳ್ತಾರ ಬಂದು.
ಹೌದು.
ಇನ್ನ ಬಹಳ ಮಾತಾಡೋದು ಬೇಡ ತಮ್ಮ.
ಬೇಡ.
ಈಗ ಡಬಲ್ ಕೆಲಸ ನಡೆದ, ಸುಮ್ಮನೆ ಏನೋ ಮಾತಾಡೇವಂದ್ರ ಮಾತಾಡೇ ಬಿಟ್ಟೋತನ.
ಹೌದು.
ಇನ್ನ ಯಥಾ ಪ್ರಕಾರ ಚಾಲ ಹಾಡೋನು.
ಹಾಡಿ.
ಒಂದು ಮಾತದ ನಮ್ಮ ಮೇಳವ್ರಿಗೆ ನಾವೇ ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕತ್ತೀರಿ?
ಅವರು ಮಾನ ಜ್ಞಾನಿಗಳು ಬಲ್ಲವರದಾರ ನಮ್ಮ ಜೋಡಿ ಬಂದವರು.
ಹೌದು.
ನಾವೇನು ಶಾಣೆ ಅಲ್ಲ, ಕೂತು ದೈವ ಕಾಟ ಮಾಡ್ತದ.
ಹೌದು.
ಯಾರು ಶಾಣೆಯರವರ, ಯಾರು ಎಷ್ಟು ಕೆಲಸ ಮಾಡ್ತಾರ ಅನ್ನುವಂತ ದೈವಕ್ಕೂ ಗೊತ್ತಾಗ್ತದ. ನಮ್ಮ ಬಾಯಲ್ಲಿ ನಾವು ಹೇಳಬಾರದು.
ಹೌದೌದು.
ಹೌದಾ?
ಯಾರ ಗಡಿಗೆ ಎಷ್ಟು ಸುಟ್ಟ ಅವರು ತಿಳ್ಕೊತಾರ.
ಅವ್ರು ತಿಳ್ಕೊತಾರ.
ಹೌದು.
ನಾವು ಹೇಳಬಾರ್ದು. ಅವ್ರು ನಮ್ಮೂರ್ ತನ ಬಂದಾರಂದ್ರ ನಮ್ಮೂರಾಗ ಅವ್ರು ಒಂದು ಮಾತು ನಮಗ್ ಬೈದು ಹೋದ್ರು ನಮಗೇನು ಫರಕ್ ಬೀಳಲ್ಲ.
ಹಾ ಹಾ ನಮಗೇನು ಸಿಟ್ಟು ಬರಂಗಿಲ್ಲ.
ಲಕ್ಷ್ಮಣ ಮಾಸ್ತರರಲ್ಲಿ ಅಥವಾ ಮಾಧುಲಿಂಗನರಲ್ಲಿ ನಮ್ಮಲ್ಲಿ ನಮಗ್ ಬೈದ್ರ ನಮಗೇನು ಫರಕ್ ಬೀಳೋದಿಲ್ಲ.
ಹೌದು.
ಅವರಿಗೆ ನೀವು ಅನ್ಬ್ಯಾಡ ನಮ್ಮ ಮೇಳರ ಒಂದು ವಿನಂತಿ ಅದ ಒಂದೇ.
ಹೌದು, ನಮಗೆ ಎರಡು ಹೊಡೆದ್ರು ನಾವು ಗಪ್ಪ ಇರ್ತೀವಿ ಆತ್ರಿ.
ಅದಕ್ಕ ಏನೋ ತಪ್ಪು ತಡೆ ಆಗಿರ್ತಾವ.
ಓಕೆ. ಆಗಿರ್ತಾವ.
ಮಾತಾಡುವಾಗ ಲಕ್ಷ್ಮಣ ಮಾಸ್ತರ್ ಅವ್ರವ್ರು ಬಹಳ ಟೀಕಾ ಮಾತಾಡ್ತಾರ. ಅವ್ರ ಅವ್ರಂಗ ಮಾತಾಡಕ್ ನನಗ್ ಬರುವುದಿಲ್ಲ.
ಇಲ್ಲ ಇಲ್ಲ.
ನೇರ ನೇರ ವಿಷಯನ್ನ ಮಾತಾಡವ್ ನಾನು.
ಹೌದು.
ಇನ್ನು ಯಥಾ ಪ್ರಕಾರ ಚಾಲ್ ಹಾಡುನು.
ಹೌದು.
ನಮ್ಮ ಕಮಿಟಿ ಹಿರಿಯರು ಹೇಳ ಬರ್ಲಾಕತ್ತಾರ, ಏನು ಮಾತಾಡ್ತಾರ ಅವನು.
ಹಾ ಹಾ.